ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ ನಮ್ಮ ಅಮ್ಮ ಬಂದಿದ್ದಾರ. ಸೊ ಅಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅಲ್ಲಿ ಶೇಂಗಾದ ಹೋಳಿಗೆ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾರೆ. ಸೊ ನಾವು ಕಲ್ತಂಗ ಆಗುತ್ತಾ, ಸೊ ನೀವು ನೋಡ್ದಂಗ ಆಗುತ್ತಾ. ಬನ್ನಿ ನೋಡೋಣ ಅಂತ ಹೆಂಗ್ ಹೆಂಗ್ ಮಾಡ್ತಾರೆ, ಏನ್ ಕತೆ ಆ, ಎಲ್ಲ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಅವ್ವ, ಇವಾಗ ಶೇಂಗಾ ಹೋಳಿಗೆ ಮಾಡತ್ತಲ್ಲ, ಏನೇನ್ ಐಟಮ್ ಬೇಕು ಅವಕ್ಕ ಹೇಳ್ತೆ?
ಹ್ಮ್. ಹ್ಮ್ ಹೇಳ್ತೀನಿ.
ಹಾ ಹಾ.
ಅದಕ್ಕ ಒಂದ್ ಕಿಲೋ ಶೇಂಗದ ಕಾಳ ಆಯ್ತಾ, ಒಂದ್ ಕಿಲೋ ಬೆಲ್ಲ.
ಹಾ ಎರಡು ಸೇಮ್ ಇರ್ಬೇಕಾ?
ಹಾ, ಎರಡು ಶೇಮಿ ಆಯ್ತಾ, ಎರಡು ಎರಡು ಗ್ರಾಮ್ ಎಳ್ಳ.
ಹಾ. ಎಳ್ಳ ಎಳ್ಳು ನೋಡಿ ಗೈಸ್, ಎಳ್ಳು, ಬೆಲ್ಲ, ಶೇಂಗಾ.
ಎಳ್ಳು. ಹ್ಮ್. ಹ್ಮ್ ಎಳ್ಳ ಎಳ್ಳು, ಬೆಲ್ಲ, ಶೇಂಗಾ.
ಸೊ ಇಷ್ಟು ಗೋಧಿ ಹಿಟ್ಟವ?
ಹ್ಮ್ ಇದು ಗೋಧಿ ಹಿಟ್ಟ.
ಎಷ್ಟು ಇರ್ಬೇಕು ಇದು ಗೋಧಿ ಹಿಟ್ಟು?
ಇದನ್ನು ಅದರಟ್ಟೆ.
ಅದರಷ್ಟೇ ಒಂದ್ ಕೆಜಿನೇನ?
ಹ್ಮ್ ಹ್ಮ್ ಒಂದ್ ಕೆಜಿ.
ಇದನ್ನು ಎಲ್ಲ ಒಂದೊಂದು ಕೆಜಿ.
ಹ್ಮ್ ಒಟ್ಟು ಒಂದ್ ಕೆಜಿ. ಎಳ್ಳ ಹುರಿಬೇಕು, ಶೇಂಗಾ ಹುರಿಬೇಕು.
ಸೊ ಸೊ ಇದನ್ನ ಶೇಂಗಾನ ಹುರಿಬೇಕು ಗೈಸ್.
ಹ್ಮ್ ಎಳ್ಳು ಹುರಿಬೇಕು, ಶೇಂಗಾ ಹುರಿಬೇಕು.
ಹಾ, ಹುರಿಯವ. ರೆಡಿ ಐತೆ ಗೈಸ್, ಇದು ಹುರಿದಿದ್ದು. ಇದು ಸೈಡ್ ಇಡಬೇಕು. ಸೊ ಇವಾಗ ಎಳ್ಳನ್ನು ಹುರ್ಕೋಬೇಕು ಗೈಸ್ ಚೆನ್ನಾಗಿ. ಅದು ಬ್ರೌನ್ ಕಲರ್ ಬರ್ಬೇಕು. ಬ್ರೌನ್ ಕಲರ್ ಬಂದ್ರೆ
ಸ್ವಲ್ಪ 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 ನೀರ್ ಹಾಕಿ ಮಿಕ್ಸ್ ಮಾಡ್ಬೇಕು.
ಈ ಶೇಂಗಾ ಕಾಳನ್ನ ಮಿಕ್ಸಿ ಜಾರಲ್ಲಿ ಈ ತರ ಒಳಗಡೆ ಅದೊಂದ್ ಸ್ವಲ್ಪ ಮತ್ತೆ ಬೆಲ್ಲ ಒಂದ್ ಸ್ವಲ್ಪ
ಹ್ಮ್ ಬೆಲ್ಲ ಬೆಲ್ಲ ಒಂದ್
ನೋಡಿ ಇಲ್ಲಿ ತರ ಕಾಣಿಸ್ತಿದೆಯಲ್ಲ. ಸೊ ಮತ್ತೆ ಶೇಂಗಾ ಹಾಕೊಳ್ಳಿ, ಮತ್ತೆ ಬೆಲ್ಲ ಹಾಕೊಳ್ಳಿ. ಎರಡು ಖಾಲಿ ಆಗುತ್ತನ ಎರಡು ಎರಡು ಹಾಕೊಂಡ್ಕೆನ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್.
ಹ್ಮ್ ಮಿಕ್ಸ್ ಮಾಡ್ಕೊ.
ಅಷ್ಟು ಎಳ್ಳನ್ನು ಮಿಕ್ಸಿಗೆ ಹಾಕೋಬೇಕು ಗೈಸ್. ಈ ತರ ಸಣ್ಣ ಆದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ಗೈಸ್.
ಹ್ಮ್
ಶೇಂಗಾ ಪೌಡ್ರು ಮತ್ತೆ ಬೆಲ್ಲ ಮಿಕ್ಸ್ ಆಗಿದೆ ಆಲ್ರೆಡಿ. ಸೊ ಎಳ್ಳು ಇವಾಗ ರುಬ್ಕೊಂಡಿದೆ, ಇದನ್ನು ಮಿಕ್ಸ್ ಮಾಡ್ಕೋಬೇಕು ಇವಾಗ ಇದ್ರಲ್ಲಿ.
ಎಳ್ಳ. ಹ್ಮ್ ಒಟ್ಟು ಕೂಡ ಮಿಕ್ಸ್ ಮೂರು ಸೇರ್ಸಿ ಎಲ್ಲ ಮಿಕ್ಸ್ ಮಾಡ್ಬೇಕು. ಹಿಂಗೆ ಸೇ ಮಿಕ್ಸ್ ಮಾಡಿಸಿಂದ್ರ ನೆಲ ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಿಸಿಂದ ಕಲ್ಸ್ಕೋಬೇಕು ಹಿಂಗ.
ಸ್ವಲ್ಪ ನೀರ್ ಹಾಕೊಂಡು ಈ ತರ ಕಲಸಿ ಗೈಸ್, ಇಲ್ಲಾಂದ್ರೆ ಅಳಸಾಗ್ಬಿಡುತ್ತೆ.
ಹ್ಮ್ ಹಿಂಗ.
ಆ ತರನಾ
ಹ್ಮ್ ಈ ಥರ ಹಿಂಗೆ ಉಂಡೆ ಕಟ್ಬೇಕು.
ಈ ತರ ರೌಂಡ್ ಶೇಪ್ ಅಲ್ಲಿ ಮಾಡ್ಕೊಂಡ್ಕೆನ ಒಂದ್ ಪ್ಲೇಟ್ ಅಲ್ಲಿ ಈ ತರ ಹಾಕೊಳ್ಳಿ.
ಹ್ಮ್
ಸೊ ಫೈನಲ್ ಆಗಿ ನೋಡಿ ಗೈಸ್, ಈ ತರ ಆಗಿದೆ. ಎಲ್ಲ ಉಂಡೆಗಳು ರೆಡಿ ಆಗಿದಾವು.
ಹಿಂಗ ತುಂಬಬೇಕು ಹಿಂಗ.
ಆ ತರನಾ
ಹ್ಮ್ ಈ ಥರ ತುಂಬಬೇಕು.
ಈ ತರ ಫುಲ್ ಆಗಿ ತುಂಬಬೇಕು ಗೈಸ್.
ಹ್ಮ್
ಜೋಳದ ಹಿಟ್ಟವ ಇದು, ಜೋಳದ ಹಿಟ್ಟು.
ಜೋಳದ ಹಿಟ್ಟಿದು.
ಯಾಕೆ ಜೋಳದ ಹಿಟ್ಟು ಯಾಕೆ?
ಜೋಳದ ಹಿಟ್ಟು ಅಂದ್ರ ನೀಟ್ ಆತಾವ, ಗೋಧಿ ಹಿಟ್ಟು ಅಂದ್ರ ಭಾಳ ಮೆತ್ತಗಾತಾವ, ಹೋಳಿಗೆ ನೀಟ್ ಆತಾವ.
ಸೊ ನಮ್ಮವ್ವ ಒಂದು ಒಗಟು ಹೇಳ್ತಾಳಂತ ಗೈಸ್. ಸೊ ಕೇಳೋಣ ಬನ್ನಿ ಏನಂತ. ನನಗಂತೂ ಆಲ್ಮೋಸ್ಟ್ ಬರಲ್ಲ, ಸೊ ನೋಡೋಣ ಅಂತ ಟ್ರೈ ಮಾಡ್ತೀನಿ ಬಿಡ್ಸಾಕಿ. ನಿಮಗೆ ಏನೇ ಗೊತ್ತಿದ್ರೆ ಕಾಮೆಂಟ್ಸ್ ಹಾಕಿ. ಹೇಳು, ಏನು ಒಗಟು?
ತೆಗ್ನಾಗ ಪಾರ್ ತಲೆ ಹಾಕ್ಯಾರ ಅಂದ್ರೆ ಏನ್ ಹೇಳ?
ತೆಗ್ನ್ಯಾಪ ತಲೆ ಹಾಕ್ಯದಂದ್ರ ನನಗಂತೂ ಗೊತ್ತಿಲ್ಲ ಗೈಸ್, ನಿಜವಾಗ್ಲೂ ತೆಗ್ನ್ಯಾಪ ತಲೆ ಹಾಕ್ಯದ.
ಹ್ಮ್ ಹೇಳ.
ಈ ತರ ನೀಟಾಗಿ ಬಯಸ್ಕೋಬೇಕು ಗೈಸ್ ತಂದ್ಬಿಟ್ಟು. ಫೈನಲ್ ಆಗಿ ರೆಡಿ ಆಗಿದೆ ನೋಡಿ ಗೈಸ್.
ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ. ಇವಾಗ ನನ್ನ ಬಾಯಲ್ಲಿ ನೀರ್ ಬರ್ತಿದಾವ ಆಕ್ಚುಲಿ ಹೇಳ್ಬೇಕಂದ್ರೆ, ಅಷ್ಟು ಚೆನ್ನಾಗಾಗೈತಿ.
ಮೂರ್ ಮಂದಿ ದೋಸ್ತರು ಕೂಡಿ ಒಂದೇ ಊರನ್ನ ಹೆಂಡ್ರ ಮಾಡ್ಕೊಂಡಿರ್ತೀರಿ.
ಹಾ
ಅವ್ರನ್ನ ಕರ್ಲ್ಯಾಕ್ ಹೋಗಿರ್ತೀರಿ ನೀವು.
ಹಾ ಅವ್ರ ತವ್ರ ಮನೆಗೆ ಹೋಗಿರ್ತಾರ.
ಕರ್ಲ್ಯಾಕ್ ಹೋಗೋಟಿಗೆ ಅವ್ರು ತವ್ರ ಮನಿಗ್ ಹೋಗಿರ್ತಾರ. ಹೋಗ್ಬಿಟ್ಟಿಗೆ ಏನದ, ನೀವು ಮೂರ್ ಮಂದಿ ಕರ್ಲ್ಯಾಕ್ ಹೋಗಿರ್ತೀರಿ, ಅವ್ರ ಮೂರ್ ಮಂದಿ ನೀರಿಗೆ ಬಂದಿರ್ತಾರ.
ಹಾ ಹಾ
ನೀರಿಗೆ ಬರಾನ ಒಬ್ಬ ಹೋಗಿ
ನಾವು ಕರ್ಯಾಕ್ ಹೋಗದ ಅವ್ರ ಊರಲ್ಲಿ ನೀರಿ ಬಂದಿರ್ತಾರ ಅವ್ರು.
ತವ್ರ ಊರಲ್ಲಿ ನೀರಿಗೆ ಬಂದಿರ್ತಾರ. ನೀರಿಗೆ ಬರಾನ ಅವ್ರ ಏನದ ಒಬ್ಬಾಕಿ ಬೇಗದ ಬಡಿ ನಿಮ್ ನೋಡಿ ಒಬ್ಬಾಕಿ ಬೇಗದ ಬಡಿ ನಿಂದಿರ್ತಾರ, ಒಬ್ಬಾಕಿ ಬಲ್ಲಿದ ಬಡ್ಯಾಗ.
ನಮ್ಮ ನೋಡ್ಬಿಟ್ಕೆನ ಅವರು ಅಲ್ಲಿ ಒಂದ್ ನಿಂತ್ಕೋತಾರ.
ಹಾ, ಒಬ್ಬಾಕಿ ಬೇಗದ ಬಡ್ಯಾಗ, ಒಬ್ಬಾಕಿ ಬಲ್ಲಿದ ಬಡ್ಯಾಗ, ಒಬ್ಬಾಕಿ ನೀರ್ ನಿಂದಿರ್ತಾರ. ನೀವ್ ಏನ್ ತಿಳ್ಕೊಂಡು ಹೊಳ್ಳಿ ಬರ್ತೀರಿ ಅಟ್ಟಿ ಹೇಳ್ರಿ, ಹೊಡೆದ್ ಕೊಡ್ರಿ ಇದನ್ನ.
ಸೊ ಏನಂತ ಗೊತ್ತಾಗ್ತಾ ಇಲ್ಲ ನನಗೆ, ಸೀರಿಯಸ್ ಆಗಿ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೆ ಏನೇ ಗೊತ್ತಿದ್ರೆ ಕಾಮೆಂಟ್ಸ್ ಹಾಕಿ ನೋಡೋಣ. ಎಲ್ಲ ವಿಡಿಯೋ ಅಪ್ಲೋಡ್ ಆದ್ಮೇಲೆ ಆನ್ಸರ್ ಮಾಡ್ತೀನಿ ಅವ ನಿನಗೆ. ನನಗಂತೂ ಗೊತ್ತಾಗ್ತಾ ಇಲ್ಲ. ನಮ್ಮ ಅವ್ವ ಇನ್ನೊಂದ್ ಹೇಳ್ತಾರಂತೆ, ಒಂದೇ ವಿಡಿಯೋದಲ್ಲಿ ಒಂದ್ ಮೂರ್ನಾಲ್ಕು ಕೇಳ್ತಾರ ಅನ್ಸುತ್ತ. ಸೊ ಅವ್ರಿಗೆ ಕ್ಯೂರಿಯಾಸಿಟಿ ತಾಳಕ್ ಆಗ್ತಾ ಇಲ್ಲ, ಹೇಳ್ತೀನಿ ಹೇಳ್ತೀನಿ ಹೇಳ್ತಾರೆ ಅವಾಗಿಂದ. ಸೊ ಇನ್ನೊಂದು ಹೇಳ್ತಾರೆ ಕೇಳ್ಸೋಳಿ. ಹೇಳೋ
ಒಂದ್ ಆಡ್ತೈತಿ, ಒಂದ್ ಓಡ್ತೈತಿ, ಒಂದ್ ನಿಂದಿರ್ತೈತಿ. ಏನಾರ ಹೇಳಿ ಹೊಡೆದ್ ಕೊಡ್ರಿ.
ಏನ್ ಗೈಸ್ ಅಂತ ಗೊತ್ತಾಗ್ತಿಲ್ಲ, ಹೇಳಿ
ಹೇಳ್ರಿ, ಹೊಡೆದ್ ಕೊಡ್ರಿ ನೀವೇ ಏನದನ್ನ.
ಹೇಳಿ ಗೈಸ್ ಏನಂತ ಹೇಳಿ, ಗೊತ್ತಾಗ್ತಾ ಇಲ್ಲ ನನಗಂತೂ. ಎಲ್ಲ ಕಾಮೆಂಟ್ಸ್ ಹಾಕಿ guys. R C B jersey ಯಾಕೆ ಹಾಕೊಂಡಿದೆ, ಮನೇಲಿ ಇದೆ ಅಂತ ಹೇಳಿ ಕೇಳ್ಬೋದು. ಸೊ ನಿನ್ನೆ ನಮ್ಮ R C B match win ಆಗಿದೆ ಗೈಸ್. ಸೊ ಅದಕ್ಕೋಸ್ಕರ ತುಂಬಾ ಖುಷಿ ಆಗೈತಿ, ಅದಕ್ಕೆ ಆರ್ ಸಿ ಬಿ ಜೆರ್ಸಿ ಹಾಕೊಂಡೆ ವಿಡಿಯೋ ಮಾಡ್ತಿದ್ದೀನಿ ಗೈಸ್. ಆರ್ ಸಿ ಬಿ ಜೈ ಆರ್ ಸಿ ಬಿ ಅವ ಜೈ ಆರ್ ಸಿ ಬಿ ಅನ್ನು.
ಜೈ ಆರ್ ಸಿ ಬಿ.
<laughs> ನೋಡಿ ಗೈಸ್, ನಮ್ಮ ಅವನ್ ಹೇಳ್ಬಿಟ್ರು ಜೈ ಆರ್ ಸಿ ಬಿ ಅಂತ. ಸೊ ಈ ಸಲ ಪಕ್ಕ ಕಪ್ ಗೆಲ್ತಾರಂತ ಹೇಳಿ ಅನ್ಸುತ್ತೆ ಗೈಸ್. ಟೀಮ್ ಆ ತರ ಆಗಿದೆ. ಆರ್ ಸಿ ಬಿ ಗೆಲ್ತದಂತ ಹೇಳು.
ಗೆಲ್ತದ ಆರ್ ಸಿ ಬಿ.
ಆರ್ ಸಿ ಬಿ ಪಕ್ಕ ವಿನ್ ಆಗುತ್ತಾ?
ಹಾ, ಪಕ್ಕ.
ಸೊ ಫೈನಲ್ ಆಗಿ ನಮ್ಮ ಅವ್ವ ಮಾಡಿದ್ದು ಶೇಂಗಾ ಹೋಳಿಗೆ ರೆಡಿ ಆಗಿದೆ ಗೈಸ್. ಬನ್ನಿ ತಿನ್ನೋಣ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಮಸ್ತಾಗಿದೆ ಗೈಸ್. ಬೇಕರಿಯಲ್ಲಿ ಯಾವ ಐಟಮ್ ಸ್ವೀಟ್ ತಿಂದ್ರು ಈ ರೇಂಜ್ ಟೇಸ್ಟ್ ಬರಲ್ಲ ಗೈಸ್, ಅಷ್ಟು ಮಸ್ತ್ ಆಗಿದೆ. ಆಕ್ಚುಲಿ ಇದಕ್ಕೆ ತುಪ್ಪ ಹಾಕೊಂಡ್ ತಿನ್ಬೇಕು ಗೈಸ್, ಯಾಕಂದ್ರೆ ಮಸ್ತ್ ಟೇಸ್ಟ್ ಬರುತ್ತ. ಮಸ್ತ್ ಆಗಿದಾವ ಹೋಳಿಗೆ ಮಾತ್ರ.
ಚೆನ್ನಾಗಿದ್ಯಾ?
ಹ್ಮ್ ಚೆನ್ನಾಗಿದಾವ.
ಹ್ಮ್.
ಸೊ ನೀವು ಟ್ರೈ ಮಾಡಿ ಗೈಸ್. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.